ಆ ಸಂಸ್ಥೆಯಲ್ಲಿ ಮತ್ತೆ ಕಾರ್ಯಕಾರಿ ಮಂಡಳಿಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಬಂದಿದೆ. ಇದರ ಸಂಘದ ಕಾರ್ಯದರ್ಶಿಯಾಗಿ 2010ರಿಂದ ಕಾಳಮನ್ ನಾಗೇಶ್ ಅವರು ನಮ್ಮ ಜೊತೆಗೆ ಕರ್ತವ್ಯ ನಿರ್ವಹಿಸಿದ್ರು ಕೂಡ ಅದು ಕರ್ತವ್ಯ ಅನ್ಕೊಳ್ದೇನೆ ಕರ್ತವ್ಯಕ್ಕಿಂತ ಹೆಚ್ಚಾಗಿ ಸೇವೆ ಅಂತ ಅಂತ ಅನ್ಕೊಂಡು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಈ ತಾನೇ ನಮ್ಮ MY Shivaram ರವರು, ಪ್ರೊಫೆಸರ್ MY Shivaram ರವರು ಈ ಸಂಘದ ಪ್ರಥಮ ಗೌರವ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದ್ರ ಜೊತೆಗೆ 18 ವರ್ಷಗಳಿಂದ ನನ್ನ ಜೊತೆಗೆ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂತಹ ಷಡಕ್ಷರಿ ಅವರು, ನಿರ್ದೇಶಕರಾದ ಡಾಕ್ಟರ್ ಅರುಣಾನಂದರು, CA ರಾಜುರವರುಗಳು ಸಂಘದ ಅಭಿವೃದ್ಧಿಗೆ ಪ್ರಥಮ ದಿನದಿಂದಲೂ ಕೂಡ ಕಾರ್ಯಕಾರಿ ಮಂಡಳಿಯಲ್ಲಿ ನಿರ್ದೇಶಕರಾಗಿ. ಅದರ ಕಾರ್ಯವ್ಯಾಪ್ತಿ ಮಂಡ್ಯ ಜಿಲ್ಲೆಗಿತ್ತು. ತದನಂತರ ಯೋಚನೆ ಮಾಡಿ ಮಂಡ್ಯದಲ್ಲೂ ಕೂಡ ನಿವೇಶನಗಳನ್ನ ಕೊಂಡ್ಕೋಬೇಕು, ನೀವು ಬಡಾವಣೆಯನ್ನು ನಿರ್ಮಿಸಿ ಅಂತ ಹೇಳೋದ್ರಿಂದ ನಮ್ಮ ಕಾರ್ಯಕ್ಷೇತ್ರವನ್ನ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗೆ ವಿಸ್ತರಣೆ ಮಾಡಿಕೊಂಡು 2008ನೇ ಇಸ್ವಿ. ತದನಂತರ 2012ನೇ ಇಸ್ವಿಲಿ ಕರ್ನಾಟಕ ರಾಜ್ಯ ಮಾಂಡವ್ಯ ಗೃಹ ನಿರ್ಮಾಣ ಸಹಕಾರ ಸಂಘವಾಗಿ ಬದಲಾಯಿತು. ಇದರ ವ್ಯಾಪ್ತಿ ರಾಜ್ಯ ಮಟ್ಟಕ್ಕೆ ವಿಸ್ತರಣೆಯಾಗಿದೆ. ಈಗ ಇದು ರಾಜ್ಯ ಮಟ್ಟದ ಒಂದು ಸಹಕಾರ ಸಂಘಗಳಲ್ಲಿ ಒಂದಿರುವಂತ ಗೃಹ ನಿರ್ಮಾಣ ಸಹಕಾರ ಸಂಘ. ಈಗ ನಮ್ಮ ವಿಷಯಕ್ಕೆ ಬರ್ಬೇಕು, ಈ ಜಾಗದ ವಿಚಾರಕ್ಕೆ. ಈ ಮಾಂಡವ್ಯ ನಗರ ಬಡಾವಣೆಯ ಈಗಿರುವಂತಹ ಇದನ್ನ 2012ನೇ ಇಸ್ವಿಲಿ ಸರ್ಕಾರದ ನಿಯಮಗಳ ಅನ್ವಯ ಆಗಿತ್ತು. ಆಗ ಯಾವುದೇ ಸಂಘ ಅಥವಾ ಸಂಸ್ಥೆ ಜಮೀನುಗಳನ್ನ ಕೊಂಡ್ಕೋಬೇಕು ಅಂತಿದ್ರೆ ವ್ಯವಸಾಯಗಾರಕ್ಕೆ ಕುಟುಂಬಕ್ಕೆ ಸೇರಿದವರಾಗಿರ್ಬೇಕಿತ್ತು. ಇನ್ನೊಂದು ಅದು 79A, 79B ಅದರ ವಾರ್ಷಿಕ ಇನ್ಕಮ್ ಇದು ಮೊದಲನೇದ ಇದ್ದಿದ್ರೆ ಅರ್ಹತೆ ಇದ್ರೆ ಎರಡನೇದಕ್ಕೆ 79B income limitation ಇಷ್ಟೇ ಇರಬೇಕು ಅಂತಿತ್ತು. ಸೊ ಅಂತ ಸಂದರ್ಭದಲ್ಲಿ ಸಂಘ ಕೊಂಡ್ಕೋಬೇಕಾದ್ರೆ ವ್ಯವಸಾಯಗಾರರು ಅಲ್ಲ, ಆದ್ರಿಂದ ಅದಕ್ಕೆ ಪ್ರತ್ಯೇಕವಾಗಿ ಅನುಮತಿ ಪಡಿಬೇಕಾಗಿತ್ತು. ಆಗ ನಾವು ಸರ್ಕಾರದಿಂದ ಸೆಕ್ಷನ್ ಭೂ ಸುಧಾರಣಾ ಕಾಯ್ದೆ ಸೆಕ್ಷನ್ 109 ಅಡಿಯಲ್ಲಿ 17A 17A ಮತ್ತು B ಗಳಿಗೆ ಕಲಂ ವಿನಾಯಿತಿ ಪಡೆದು 2012ನೇ ಇಸ್ವಿಯಲ್ಲಿ ಈ ಜಮೀನುಗಳನ್ನ ಕೊಂಡ್ಕೊಂಡು, ಈ ಏನ್ ನಾವು ಜಮೀನುಗಳನ್ನ ಕೊಂಡ್ಕೊಂಡಿದ್ದೀವಿ, ಇದೇ ವ್ಯಾಪ್ತಿಯಲ್ಲಿದ್ದಂತಹ ಜಮೀನುಗಳನ್ನ 2007ನೇ ಇಸ್ವಿಯಲ್ಲಿ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದವರು ಮಹಾಯೋಜನೆಯಲ್ಲಿ ಬಡಾವಣೆ ನಿರ್ಮಿಸ್ತೀವಿ ಅಂತ ಹೇಳಿ 1,000 ಎಕರೆಗಳನ್ನ ಗುರುತಿಸಿದ್ರು. ಆ ಗುರುತಿಸಿದ್ರು ಕೂಡ ಇಲ್ಲಿಂದ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದನ್ನ ಹೊರತುಪಡಿಸಿ ಯಾವುದೇ ಪ್ರಕ್ರಿಯೆಗಳು ನಡೆದಿರಲಿಲ್ಲ, ಯಾವುದೇ ಅಧಿಸೂಚನೆಗಳನ್ನ ಹೊರಡಿಸಿರಲಿಲ್ಲ. ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಬೇಕು ಅಂದ್ರೆ ಸೆಕ್ಷನ್ 4(1) ನೋಟಿಫಿಕೇಶನ್ ಆಗ್ಬೇಕು, 5(1) ಆಗ್ಬೇಕು, 6(1) ಆಗ್ಬೇಕು, ಇವೆಲ್ಲ ಆಗ್ಬೇಕು. ಅವ್ಯಾವನ್ನು ಮಾಡದೇ ಇದ್ದ ಕಾರಣ ನಾವು ಈ ಜಮೀನುಗಳನ್ನ ಮಾಡಿಲ್ಲ ಅಂತ ಗೊತ್ತಾದ ಮೇಲೆನೆ ಸಂಘದ ಜಮೀನುಗಳನ್ನ ಕೊಂಡ್ಕೊಂಡಿದ್ವಿ. ಒಂದೊಂದನ್ನು ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾವುದೇ ವಿಚಾರವನ್ನ ಕಾನೂನು ಬಿಟ್ಟು ಯಾವ ಕೆಲಸನೂ ಮಾಡಿಲ್ಲ, ಎಲ್ಲವೂ ಕಾನೂನು ಅನ್ವಯ ನಡೆದಿದ್ದಾವೆ, ಕಾನೂನು ಅನ್ವಯನೇ ಬಡಾವಣೆಯಲ್ಲಿರುವ ನಿವೇಶನಗಳು ಇದಾವೆ ಅನ್ನುವಂಥದ್ದನ್ನು ಕೂಡ ತಿಳ್ಸಕ್ ಬಯಸ್ತೇನೆ. ಇದಾದ್ಮೇಲೆ ಯಾಕೆ ವಿಳಂಬ ಆಯ್ತು ಅನ್ನುವಂಥ ವಿಚಾರಗಳು. 2012ರಲ್ಲಿ ಕೊಂಡ್ಕೊಂಡ್ರೆ 2025ರ ತನಕ ಏನಕ್ಕೆ ಬೇಕು? 2 ವರ್ಷ 3 ವರ್ಷದಲ್ಲಿ ಬಡಾವಣೆ ಕಂಪ್ಲೀಟ್ ಆಗ್ಬೇಕು. ಮೊದಲನೇದು ಒಂದು, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿರುವಂತ ಅಲ್ಲಿಂದ ಇದ್ದಂತ ಅಭಿಪ್ರಾಯಗಳನ್ನ ಸರಿಯಾಗಿ ನೀಡದೇ ಇರುವಂತದ್ದು. ನಾವು ಕೊಂಡ್ಕೊಂಡ ಮೇಲೆ ಜಮೀನುಗಳನ್ನ ಭೂ ಪರಿವರ್ತನೆಗಾಗಿ ಅರ್ಜಿ ಸಲ್ಲಿಸಿದ್ವಿ ಜಿಲ್ಲಾಧಿಕಾರಿಗಳಿಗೆ. ಜಿಲ್ಲಾಧಿಕಾರಿಗಳು ಆಗೇನ್ ಮಾಡ್ತಾರೆ ಅಂದ್ರೆ ಪ್ರಾಧಿಕಾರಕ್ಕೆ ಪತ್ರ ಬರೀತಾರೆ, ಈ ಜಮೀನುಗಳ ಭೂ ಉಪಯೋಗ ಯಾವ್ದಿರತ್ತೆ ಅಂತ. ಅವ್ರು ಕೇಳಿದ್ದು ನಮ್ಮ ಅಪ್ಪನ ಹೆಸರನ್ನ, ನಾನು ಹೇಳಿದ್ದು ನಮ್ಮ ತಾತನ ಹೆಸರನ್ನ. ಪ್ರಾಧಿಕಾರದವ್ರು ಮಾಡಿದ್ದು ಭೂ ಉಪಯೋಗ ಯಾವುದು ಅಂತಂದ್ರೆ ಅವ್ರು ಉತ್ತರ ಕೊಟ್ಟಿದ್ದು ಈ ವ್ಯಾಪ್ತಿಯ ಜಮೀನುಗಳನ್ನ ಮಹಾ ಯೋಜನೆಯಲ್ಲಿ ಬಡಾವಣೆ ನಿರ್ಮಿಸುವ ಸಲುವಾಗಿರೋದ್ರಿಂದ ಇವನ್ನ ಅನ್ಯಾಕ್ರಾಂತ ಮಾಡಲು ಅವಕಾಶ ಇರುವುದಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ರಿಪ್ಲೈ ಕೊಡ್ತಾರೆ. ಇವು ಪರಿಸರ ಸ್ನೇಹಿಯಾಗಿದ್ದಾವೆ, ಇದರಿಂದ ಮಾಲಿನ್ಯ ಕಮ್ಮಿ ಆಗುತ್ತೆ, ಜೊತೆಗೆ ಗ್ರಿಡ್ ಏನು ಇರೋದಿಲ್ಲ, ವೈರ್ಗಳಿಲ್ಲದೆ ಇರೋದ್ರಿಂದ ಅಪಾಯಗಳು ಕೂಡ ಕಮ್ಮಿ. ಅದ್ರ ಜೊತೆಗೆ ಕೇಬಲ್ ಕೂಡ ನಾವೇನ್ ಮಾಡಿದೀವಿ, ಎಲ್ಲ UG cable ಅನ್ನ ಬಳಸ್ಕೊಂಡಿದ್ದೀವಿ. ಅಂಡರ್ ಗ್ರೌಂಡ್ ಟ್ರೆಂಚ್ ಸಿಸ್ಟಮ್ ಅಲ್ಲಿ ಇರುವಂತ ವಿದ್ಯುತ್ ಸಂಪರ್ಕಗಳನ್ನ ಪ್ರತಿ ನಿವೇಶನಗಳಿಗೆ ಕೊಟ್ಟಿದ್ದೀವಿ. ಎಲ್ಲ ಲೈನ್ಗಳಿದೆ, ಅವ್ರ ಕೇಬಲ್ಗಳು ಮಾತ್ರ ಹಾಕಿಸ್ಕೋಬೇಕು. ಆದ್ರಿಂದ ಓವರ್ ಹೆಡ್ ಲೈನ್ಗಳಿಂದ ಇರುವಂತಹ ಅಪಾಯಗಳು ಯಾವುದೂ ಇಲ್ಲ, ಸುರಕ್ಷಿತವಾಗಿದ್ದಾವೆ ಅಂತ ಒಂದು ಸುಂದರವಾದಂತ ಆ ರಾತ್ರಿ ಲೈಟ್ಗಳನ್ನ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ನಮಗೆ ಗೊತ್ತಿಲ್ಲ, ಕಲ್ಪನೆ ಇರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ. ಸುಂದರವಾದ, ಸ್ವಚ್ಛವಾದ ಮತ್ತು ಉತ್ತಮವಾದಂತಹ ಬಡಾವಣೆಗಳನ್ನ ನಿರ್ಮಾಣ ಮಾಡಿದೀವಿ ಅಂತ ಹೇಳ್ಕೊಂಡಿದೀವಿ, ಮಾಡಿದೀವಿ. ಅದ್ರ ಜೊತೆಗೆ ಇಲ್ಲಿ ವಿಶೇಷ ಏನಂತಂದ್ರೆ, ನಮ್ಮ ಮಂಡ್ಯ ನಗರಸಭೆ ವ್ಯಾಪ್ತಿಯಲ್ಲಿ 4 STPಗಳಿದ್ದಾವೆ.
ಕೊಳಚೆ ನೀರು ಸಂಸ್ಕರಣಾ ಘಟಕಗಳು ಅವೆಲ್ಲ. ಅದ್ರ ಜೊತೆಗೆ ನಾವು ಒಂದು ಸಂಸ್ಕರಣಾ ಘಟಕವನ್ನ ಮಾಡಿದ್ದೀವಿ. ಅವು ಹೆಂಗ್ ನಿರ್ವಹಣೆ ಮಾಡ್ತಾ ಇದ್ದೇವೆ ಅಂತ ಇಲ್ಲಿ ಅಧ್ಯಕ್ಷರು ಇದ್ದಾರೆ, ಆಯುಕ್ತರು ಇದ್ದಾರೆ, ಅವ್ರು ಹೇಳ್ಬೇಕು. ಅದಿರ್ಲಿ, ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಅವ್ರು ಇಲ್ದೇ ಮಾತಾಡ್ತಿದ್ದೆ, ಅವ್ರು ಇರೋದ್ರಿಂದ ನಾವೇನು ಮಾತಾಡಕ್ಕಾಗಲ್ಲ, ಅದ್ರ ವಿರುದ್ಧವಾಗಿ ಮಾತಾಡಕ್ಕಾಗಲ್ಲ. ನಾವು 80,000 ಲೀಟರ್ ಸಾಮರ್ಥ್ಯದ ಕೊಳಚೆ ನೀರು ಸಂಸ್ಕರಣಾ ಘಟಕವನ್ನ ನಿರ್ಮಾಣ ಮಾಡಿದ್ವಿ. ತುಂಬಾ ಚೆನ್ನಾಗಿ ಮಾಡಿದೀವಿ. ಅದ್ರ ಟೆಕ್ನಾಲಜಿ ಕೂಡ ಸುಲಭವಾಗಿದೆ. ಸಂಸ್ಕರಣೆಗೊಂಡ ನಂತರ ಆ ನೀರನ್ನ ವ್ಯವಸಾಯಕ್ಕೆ ಹಾಗೆ ಉದ್ಯಾನವನಗಳಿಗಾಗ್ಲಿ ಕೆಲವು ವಿಷಯಗಳಿಗೆ ಪುನರ್ಬಳಕೆ ಮಾಡಬಹುದು. ಅದರಿಂದ ಸಂಸ್ಕರಣಾ ಉತ್ತಮವಾದಂತಹ ಸಂಸ್ಕರಣಾ ಘಟಕವನ್ನು ಕೂಡ, ಕೊಳಚೆ ನೀರು ಸಂಸ್ಕರಣಾ ಘಟಕವನ್ನು ಕೂಡ ಮಾಡಿದ್ದೀವಿ. ಈ ರೀತಿ ನಾವ್ ಹಿಂಗೆ ಮಾಡ್ಬೇಕು. ನಾನು ಈ ಮಧ್ಯೆ ಒಂದ್ ಸಣ್ಣ ಕತೆ ಹೇಳಕ್ ಇಷ್ಟಪಡ್ತೀನಿ. ಏನ್ ಸರ್, ಯಾಕೆ ಅಂದ್ರೆ ಸಾಮರ್ಥ್ಯದ ಬಗ್ಗೆ ಒಂದು ಉಪ
ಶಿವಲಿಂಗಯ್ಯ ಸರ್ ಅವರು ಪ್ರಮಾಣ ಪತ್ರವನ್ನ ನೀಡಬೇಕು.
ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ. ಹಲೋ, ಸ್ವಲ್ಪ ವೈಡಲ್ಲಿ ತೆಗಿವ, ಹಿಂದೆ ಬಂದು ತಗೊಂಡ್ರೆ. ಈ ಕಡೆ ನೋಡಿ ಮೇಡಮ್. ಅಲ್ಲೋ.
KN Prakash.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.